ನಿಮ್ಮ ರಿಲೇಷನ್ದವ್ರು ಏನಾರ ನಿಮಗೆ ಉರ್ಸೋದಿತ್ತಪ್ಪ ಅಂತಂದ್ರೆ ಒಂದು ಕೆಲಸ ಮಾಡಿರಿ. ಅದು ಏನಪ್ಪ ಅಂತಂದ್ರೆ ವಾಟ್ಸಪ್ ಒಳಗೆ ಒಂದು ಸ್ಟೇಟಸ್ ಇಡ್ರಿ. ಏನಂತ ಇಡ್ತೀರಂದ್ರೆ, ಏ ದೇವರೇ, ನಾನು ಬೇಡ್ಕೊಂಡಿದ್ದೆಲ್ಲ ನನಗೆ ನೆರವೇರಿಸಿಕೊಟ್ಟೆಪ್ಪ ತಂದೆ, thank you so much ಅಂಥೇಳಿ.
有人，
ಆವಾಗ ಅವ್ರು ವಿಚಾರ ಮಾಡ್ಕೋತ ಕುಂದಿರ್ತಾರೆ ರೀ, ಐತೇನು, ಏನಾಗಿರಬೇಕು, ಈಕಿ ಏನು ಬೇಡ್ಕೊಂಡಿರಬೇಕು, ಅಂಥದ್ದು ಏನಾಗಿರಬೇಕು, ನೌಕರಿ ಸಿಕ್ತಾ ಏನು, ಪಗಾರ ಬತ್ತಾ, ಐತೇನು ಅನ್ಬೇಕು, ಏನದು ಇದು ಮ್ಯಾಟ್ರ.
有人，
ವಿಚಾರ ಮಾಡಿ ಮಾಡಿ ಟೆನ್ಷನ್ ತೊಗೊಂಡು ತೊಗೊಂಡು ಸೆಟಿಬೇಕ್ರಿ ಅವರು. ಆ ಟೈಪ್ ಬರೆದಿಟ್ಟು ಬಿಡ್ರಿ ಸ್ಟೇಟಸ್ ನೀವು. ಹಾಂ, ಅವಾಗ ಒಂದು ಇಪ್ಪತ್ತು ಫೋನ್ ಮಾಡ್ತಾರೆ ರೀ ಅವರು, ಒಂದು ಇಪ್ಪತ್ತು ಮೆಸೇಜ್ ಕಳಿಸ್ತಾರೆ ರೀ, ಒಟ್ಟು ರಿಪ್ಲೈ ಮಾಡೋದಿಲ್ಲ ರೀ ನಾವು. ಹಾಂ,
有人，
ಅವಾಗ ಅವು ವಿಚಾರ ಮಾಡಿ ಮಾಡಿ ಟೆನ್ಷನ್ ತೊಗೊಂಡು ತಲ್ಯಾನ ಏನು ಸಾಯ್ಬೇಕ್ರಿ, ತೋರಿಸ್ಕೊಂಡು ತೋರಿಸ್ಕೊಂಡು ಅಷ್ಟು ಟೆನ್ಷನ್ ಕೊಡ್ಬೇಕ್ರಿ ನಾವು. ಅಂದಾಗ ಇನ್ನೊಬ್ರ ಬಗ್ಗೆ ವಿಚಾರ ಮಾಡೋದು ಬಿಡ್ತಾರೆ ರೀ ಅವರು. ಹೋಗಲಕ್ಕ ಬಿಡು, ಏನು ಮಾಡೋದು ಅವ್ರು ತೊಗೊಂಡು ಅನ್ಬೇಕ್ರಿ ಅವರು. ಅಲ್ಲಿ ಮಠ ಬಿಡೋದಿಲ್ಲ ರೀ.
有人。
ಅವಾಗ ನೋಡ್ರಿ ಉರಿ ಹೊಗೆ ಬೆಂಕಿ ಎಲ್ಲ ಒಮ್ಮೆ ದಗ್ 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 ಹತ್ತಿರ್ತದೆ ರೀ. ಖರೇನಿ.
ರೀ, ನಾಳೆ ನಮ್ಮ ಕಸಿನ್ ಮದ್ವೆ ಐತಿ. ಹುಡುಗಿನ ಬಲಕ್ಕೆ ಕುಂದರ್ಸ್ಬೇಕೋ ಅಥವಾ ಎಡಕ್ಕೆ ಕುಂದರ್ಸ್ಬೇಕೋ ಕನ್ಫ್ಯೂಸ್ ಆಗ್ಬಿಟ್ಟೈತಿ, ತಿಳಿಯವಲ್ದು.
ನೀವು ಎಲ್ಲಿ ಕುಂದರ್ಸಿದ್ರೂ ಫರಕ್ ಬೀಳುವುದಿಲ್ಲ. ಬಲಕರ ಕುಂದರ್ಸ್ರಿ, ಎಡಕರ ಕುಂದರ್ಸ್ರಿ, ನಾಳೆ ಮದುವೆ ಆದಮೇಲೆ ಆಕಿ ತಲೆ ಮೇಲೆ ಏರಿ ಕುಂದ್ರಕಿನ.
ರೀ, ಇಲ್ಲಿ ಕೇಳ್ರಿ, ಸ್ವರ್ಗದಾಗ ಗಂಡ ಹೆಂಡತಿ ಒಂದ ಕಡೆ ಇರಂಗಿಲ್ಲಂತಲ್ರಿ?
ಅದಕ್ಕ ಅದನ್ನ ಸ್ವರ್ಗ ಅಂತಾರ.
ಹಲೋ, ಎಲ್ಲ ಇದೆಯಾ?
ಹೇಳ್ರಿ. ಅಯ್ಯೋ, ತರಕಾರಿ ತರೋಣ ಅಂತ ಚಿತ್ರದುರ್ಗದ ಮಾರ್ಕೆಟಿಗೆ ಬಂದಿದ್ದೆ.
ಹೌದಾ?
ಎಲ್ಲ ತರಕಾರಿ ಸಿಕ್ತು, ನುಗ್ಗೆಕಾಯಿ ಒಂದ್ ಸಿಗ್ಲಿಲ್ಲ.
ಸರಿ.
ಬಸ್ಸಲ್ಲಿ ಹೆಂಗಿದ್ರು ಲೇಡೀಸ್ ಫ್ರೀ ಅಲ್ವಾ?
ಅದಕ್ಕೆ
ನುಗ್ಗೆಕಾಯಿನ ಬೆಂಗಳೂರಿಗೆ ಹೋಗ್ತಾನ್ ಬಿಡ್ಲಾ?